Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ಶಕ್ತಿದಾಯಕವಾದ ಭದ್ರಕಾಳಿ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಈ ಮಂತ್ರ ಬಂದು ನಮ್ಮ ಪರಿಸ್ಥಿತಿಗಳು ಕೈ ಮೀರಿದಾಗ, ಶತ್ರುಗಳ ಕಾಟ ಜಾಸ್ತಿ ಆದಾಗ, ಕಠಿಣ ಸಮಸ್ಯೆಗಳು ಅಂತ ಒಂದಾದ್ರ ಮೇಲೆ ಒಂದು ಎದುರಾದಾಗ ಈ ಮಂತ್ರ ಜಪ ಮಾಡಿ. ಎಲ್ಲರೂ ಕೈ ಬಿಟ್ಬಿಟ್ಟಿದ್ದಾರೆ, ಪರಿಸ್ಥಿತಿ ಕೈ ಮೀರೋಗಿದೆ, ಯಾವುದು ನಮ್ಮ ಕೈಯಲ್ಲಿಲ್ಲ, ನಮ್ಮ ಹತೋಟಿಯಲ್ಲಿಲ್ಲ ಅಂತ ನಾವು ಯಾವಾಗ ಅಂದ್ಕೊಳ್ತೀವಿ ಸ್ನೇಹಿತರೆ, ನಮಗೆ ಆ ಒಂದು ಶಕ್ತಿ ಅನ್ನೋದು ಇಲ್ಲ ನಮ್ಮಲ್ಲಿ, ಇನ್ನು ಏನು ಮಾಡೋಕ್ಕಾಗಲ್ಲ, ಸೋಲು ಒಪ್ಕೊಂಡ್ಬಿಟ್ಟಿದ್ದೀವಿ ಅಂತ ಒಂದೊಂದು ಸಾರಿ ಅನಿಸ್ತಾ ಹೋಗುತ್ತೆ. ಯಾಕಂದರೆ ಯಾವುದು ನಮ್ಮ ಜೊತೆ ಇರೋದಿಲ್ಲ. ಒಂದು ಬಂಧು ಬಳಗ ಆಗಿರಬಹುದು ಅಥವಾ ಹಣಕಾಸಿನ ಒಂದು ಏನು ಫಿನಾನ್ಷಿಯಲಿ ನಾವು ಫಿಟ್ಟಾಗಿರೋದಿಲ್ಲ. ಈ ರೀತಿ ನಮಗೆ ನಾವೇ ಕುಗ್ಗೋದಾಗ ಹೇಳಿಕೊಳ್ಳುವ ಮಂತ್ರ. ಯಾಕಂದರೆ ಯಾರು ಕೈ ಬಿಟ್ರೂ ದೇವ್ರ ಕೈ ಬಿಡೋದಿಲ್ಲ. ಎಷ್ಟೇ ಪರಿಸ್ಥಿತಿಗಳು ಕೆಟ್ಟದಾಗಿದ್ರೂ ನಮಗೆ ನಂಬಿಕೆಯಿಂದ ಮಹಾಕಾಳಿಯ ಈ ಮಂತ್ರ ಜಪ 21 ಬಾರಿ ಮಾಡೋದ್ರಿಂದ ಎಷ್ಟೋ ಜನ ಸುಮಾರು ಸಮಯ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ, ನಾವು ತುಂಬ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ತಾಯಿಯನ್ನು ಆರಾಧನೆ ಮಾಡ್ತೀವಿ, ಮಂತ್ರ ಜಪ ಮಾಡ್ತಾಯಿದ್ದೀವಿ, ನಮ್ಮ ಪರಿಸ್ಥಿತಿಗಳು ಹಾಗೇ ಇದೆ, ಸ್ವಲ್ಪನೂ ಬದಲಾಗಿಲ್ಲ ಅಂತಂದ್ಬಿಟ್ಟು. ಆದರೆ ನಾವು ಮಾಡುವ ಒಂದು ದೇವರ ಒಂದು ಕಾರ್ಯ ಏನೇ ಇರಬಹುದು, ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ತಡವಾಗಬಹುದು ಸ್ನೇಹಿತರೆ. ಆದರೆ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ. ಆದರೆ ನಮಗೆ ಅಷ್ಟೊಂದು ತಾಳ್ಮೆ ಅನ್ನೋದು ಇರೋದಿಲ್ಲ. ನಮ್ಮ ಕರ್ಮಫಲ ಅನ್ನೋದು ಒಂದು ಇರುತ್ತೆ ಅದರ ಜೊತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಇನ್ನೊಬ್ಬರ ಕೇಡನ್ನು ಬಯಸಬಾರ್ದು ಅನ್ನೋದಕ್ಕೆ ಈ ರೀತಿ ಪರಿಸ್ಥಿತಿಗಳು ಬಂದಾಗ ನಮಗೆ ಗೊತ್ತಾಗುತ್ತೆ. ತಪ್ಪದೆ ಇದನ್ನು ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಿ. ತುಂಬ ಜನ ನಮಗೆ ಪರಿಸ್ಥಿತಿಗಳು ಜಾಸ್ತಿ ಕೆಟ್ಟದಾಗಿದೆ ಅಕ್ಕ, ಎಲ್ಲ ದೇವ್ರನ್ನೂ ಕೇಳ್ಕೊಂಡಿದ್ದೀವಿ, ನಮ್ಮ ಮನೆ ದೇವರು ಕೂಡ ಪೂಜೆ ಮಾಡ್ತೀವಿ, ಆದ್ರೂ ಎಲ್ಲ ದೇವರು ಕೈ ಬಿಟ್ಬಿಟ್ಟಿದ್ದಾರೆ, ನಮಗೇನು ದಾರಿ ಕಾಣ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಪಾಪ ಅವರ ಕಷ್ಟನ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇನ್ನೂ ಕೆಲವು ಜನ ಏನೇ ಮಾಡಿದ್ರು ಯಾಕೋ ನಾವು ಏನು ಅಂದ್ಕೊಂಡಿರೋ ಕೆಲಸಗಳು ಉಲ್ಟಾ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಕಾಳಿಕಾದೇವಿ ಅಂದ್ರೇ ಆದಿ ಹಾಗೂ ಅಂತ್ಯ ಎರಡೂ ಕೂಡ ಆ ತಾಯಿನೇ ಆಗಿರೋದ್ರಿಂದ ನಾವು ಒಂದು ಭಕ್ತಿಯಿಂದ ಈ ಮಂತ್ರ ಜಪ ಮಾಡಬೇಕಾಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಸ್ನೇಹಿತರೆ ಈ ಮಂತ್ರ ತುಂಬ ಸಹಾಯ ಮಾಡಿದೆ. ನಮ್ಮ ಕಷ್ಟಗಳು ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವ ಮನಸ್ಥಿತಿ ಇರುತ್ತೆ ತುಂಬ ಜನಕ್ಕೆ. ಅವರು ಕೂಡ ಈ ಮಂತ್ರ ಜಪ ಮಾಡಿದ ಮೇಲೆ ಬಹಳ ಚೇಂಜಸ್ ಆಗಿದೆ ಅಂತಂದ್ಬಿಟ್ಟು ಕೂಡ ಹೇಳ್ತಾ ಇದ್ದಾರೆ. ಅದರಿಂದ ಈ ಮಹಾಕಾಳಿಯ ಅಂದರೆ ಭದ್ರಕಾಳಿಯ ಮಂತ್ರವನ್ನು ನೀವು ಪಠಣೆ ಮಾಡಬೇಕಾದ್ರೆ ನಮಗೆ ಶತ್ರುಗಳು ಅಂತ ಹೇಳ್ತೀವಿ ನೋಡಿ, ನಮ್ಮ ಜೊತೆಯಲ್ಲೇ ಇರ್ತಾರೆ ಹಿತಶತ್ರುಗಳು, ನಮ್ಮ ಕೇಡನ್ನು ಬಯಸೋದು, ಮೇಲೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಒಳಗೊಳಗೆ ಕುತಂತ್ರಗಳನ್ನು ಮಾಡ್ತಾ ಇರ್ತಾರೆ, ಅವ್ರು ನಮಗಿಂತ ಚೆನ್ನಾಗಾಗಿದ್ದಾರೆ ಅಂತಂದ್ಬಿಟ್ಟು ಆ ಥರ ಕೇಡನ್ನು ಬಯಸ್ತಾ ಇದ್ದರೆ ಸ್ನೇಹಿತರೆ, ನಾವು ಎಷ್ಟೇ ಅಭಿವೃದ್ಧಿ ಹೊಂದಿದ್ರೂ ಕೂಡ ಈ ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ಅದರಿಂದ ಕೆಳಗೆ ಬಿದ್ದೋಗ್ಬಿಡ್ತೀವಿ. ಇದ್ದಕ್ಕಿದ್ದಂಗೆ ಚೆನ್ನಾಗಿರೋರು ಕೂಡ ಬಿಸ್ನೆಸ್ ಎಲ್ಲ ಚೆನ್ನಾಗಾಗ್ತಾಯಿದೆ, ಅವ್ರ ಸಂಸಾರ ತುಂಬ ಚೆನ್ನಾಗಿದೆ ಅನ್ನುವ ಒಂದು ಸಮಯದಲ್ಲೇ ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆಗಳು, ಆ ಮನೆಯಲ್ಲಿರುವ ಸದಸ್ಯರಿಗೆ ಕಿರುಕುಳ, ಜಗಳ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗದೆ ಇದೆಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ. ಇದ್ದಕ್ಕಿದ್ದಂಗೆ ಹಠಾತ್ತಾಗಿ ಯಾಕೆ ಈ ರೀತಿ ಆಯಿತು ನಮಗೆ ಅಂತ ನಾವು ಅನಿಸಿದಾಗ ನಮಗೆ ನಮ್ಮ ಹಿತಶತ್ರುಗಳಿಂದ ಒಳಗೊಳಗೇ ಅವರು ಈ ರೀತಿ ಕುತಂತ್ರಗಳು ಮಾಡ್ತಾ ಇರ್ತಾರೆ. ಅದನ್ನು ನೀವು ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಬಹುದು. ಈಗ ಮಂತ್ರ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ. ಏನೇ ಪ್ರಾಬ್ಲಮ್ಮು ನಿಮ್ಮ ಬಿಸ್ನೆಸ್ಸಲ್ಲೂ ಕೂಡ ಲಾಸ್ ಆಗಿದ್ದರೆ, ನೀವೇನು ಅಂದ್ಕೊಂಡಿರೋ ಕೆಲಸಗಳು ಕೂಡ ಕೈಗೂಡ್ತಾ ಇಲ್ಲ, ಪರಿಸ್ಥಿತಿ ಕೈ ಮೀರಿದಾಗ ಈ ಮಂತ್ರ ಜಪ ಮಾಡಿ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮ ಶಿವದಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಈ ಮಂತ್ರ ಬಂದು ನಮಗೆ ಭದ್ರಕಾಳಿ ಮಂತ್ರ ಆಗಿರೋದ್ರಿಂದ ಸ್ನೇಹಿತರೆ, ಇದನ್ನು ಪಠಣೆ ಮಾಡುವಾಗ ನಿಮ್ಮ ಮನಸ್ಸಿನ ಕೋರಿಕೆಗಳು ಹಾಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದು ಇನ್ಕಂಪ್ಲೀಟ್ ಅನಿಸುತ್ತೋ ಅದನ್ನೆಲ್ಲ ನೆನೆಸ್ಕೊಳ್ತಾ ಈ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡು ತಾಯಿ ಅಂತಂದ್ಬಿಟ್ಟು ನಿಮ್ಮ ಶತ್ರುಗಳು ಯಾರಾದರೂ ತುಂಬ ಕಾಟ ಕೊಡ್ತಾಯಿದ್ರೆ ಅವ್ರಿಗೂ ಕೂಡ ನೀನೇ ಬುದ್ಧಿ ಕಲಿಸು ತಾಯಿ ಅಂತಂದ್ಬಿಟ್ಟು ಹೇಳುತ್ತಾ ಈ ಮಂತ್ರ ಜಪ ಮಾಡಿ ಸ್ನೇಹಿತರೆ. ಇದಕ್ಕೆ ಯಾವ ದಿನನಾದರೂ ನೀವು ಪ್ರಾರಂಭ ಮಾಡಬಹುದು. ದಿನಕ್ಕೆ 21 ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡು ನೋಡಿ, ಬಹಳ ವಿಶೇಷವಾಗಿರುತ್ತೆ. ಅಕಸ್ಮಾತ್ ಬ್ರಾಹ್ಮಿ ಮುಹೂರ್ತದಲ್ಲಾಗಲಿಲ್ಲ ಅಂದರೆ ಸಂಧ್ಯಾಕಾಲದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ, ಗೋವುಗಳು ಮನೆಗೆ ಪ್ರವೇಶ ಆಗುವ ಸಮಯದಲ್ಲಿ ಮನೆಯಲ್ಲಿ ದೀಪ ಹಚ್ಚಿ ನೀವು ಒಂದು 10 ನಿಮಿಷ ಕೂತ್ಕೊಂಡು ಈ ಮಂತ್ರ ಜಪ ಮಾಡಿ. ಇದರಿಂದ ಆಗುವ ಒಂದೊಂದು ಬದಲಾವಣೆ ನೀವು ನಿಮ್ಮ ಕಣ್ಣಾರ ನೀವೇ ನೋಡಬಹುದು. ಈ ಸುಲಭವಾದ ವಿಧಾನನ ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.